ಆತ್ಮೀಯ ಬಂಧುಗಳೇ, ಇವತ್ತಿನ ಚಿಂತನೆಯ ವಿಷಯ ಗತವ್ಯತಃ. ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ. ಗತವ್ಯತಃ ಅಂತಂದರೆ ಆಗಿ ಹೋದಂಥ ಕಾರ್ಯಗಳ ಕುರಿತಾಗಿ ಅವನು ವ್ಯಥೆ ಪಡುವುದಿಲ್ಲ ಅಂತ ಭಕ್ತನಿಗಿರಬೇಕಂತ ಲಕ್ಷಣ ನೋಡಿ. ಇದು ಯಾವ್ಯಾವುಗಳನ್ನು ನಾವು ಭಕ್ತನಿಗಿರಬೇಕಂತ ಲಕ್ಷಣಗಳಂತ ಹೇಳ್ತಾ ಇದ್ದೇವೆಯೋ, ಇವು ಹೊರಗಿನ ಪ್ರಪಂಚದಲ್ಲೂ ಕೂಡ ಒಬ್ಬ ವ್ಯಕ್ತಿ ಯಶಸ್ವಿಯಾಗಿ ಇರಬೇಕು ಆಗಬೇಕು ಅಂತಂದರೆ, ತನ್ನ ಕಾರ್ಯದಲ್ಲಿ ತನ್ನ ಕ್ಷೇತ್ರದಲ್ಲಿ ಅವನು ಯಶಸ್ವಿ ವ್ಯಕ್ತಿ ಆಗಬೇಕು ಅಂತಂದರೆ ಈ ಭಾವನೆಗಳನ್ನು ಅವನು ರೂಢಿಸಿಕೊಳ್ಬೇಕು. ಬ ಕೇವಲ ಇದು ಭಗವಂತನ ಪ್ರೀತ್ಯರ್ಥವಾಗಿ ಭಕ್ತರಂತೂ ಇರಲೇಬೇಕು. ಆದರೆ ನಮಗೆ ಈ ಆಧ್ಯಾತ್ಮಿಕ ವಿಷಯಗಳನ್ನು ಬೇಕಾಗಿಲ್ಲ ಅಂತಂದರೂ ಕೂಡ ಇವೆಲ್ಲ ನೋಡಿ, ಹೊರಗಿನ ವ್ಯಕ್ತಿಗಳು ಏನ ಏನಾದರೂ ಇದ್ದರೆ, ಅಂದರೆ ಅವನು ಭಗವಂತನಿಗೋಸ್ಕರ ಮಾಡಿಲ್ಲ, ಆದರೆ ತನ್ನ ಅಭಿವೃದ್ಧಿಗೋಸ್ಕರ ತನ್ನ ಬೆಳವಣಿಗೆಗೋಸ್ಕರ ಅವನು ಮಾಡಿದರೂ ಕೂಡ ಇದು ಅವನಿಗೆ ತುಂಬ ಸಹಾಯವನ್ನು ಮಾಡ್ತವೆ. ಗತವ್ಯತಃ ಒಬ್ಬ ವ್ಯಕ್ತಿ ಇವತ್ತು ಎಲ್ಲರೂ ಚಿಂತನೆ ಮಾಡುವುದೇ ಅಂಥದ್ದು ಏನಂತಾರೆ, ಒಂದು ಹಿಂದೆ ಆಗಿ ಹೋದಂಥ ಗತಕಾಲದ ಘಟನೆಗಳನ್ನು ಕುರಿತಾಗಿ ಚಿಂತೆಯನ್ನು ಮಾಡ್ತಿರ್ತಾರೆ. ಯಾರೋ ನಮಗೆ ಯಾವಾಗಲೂ ಏನೋ ಅಂದಿರ್ತಾರೆ, ಆವನ್ನ ಯಾವತ್ತೂ ಎಷ್ಟೋ ವರ್ಷಗಳಾದರೂ ಕೂಡ ವ್ಯಕ್ತಿ ಅದನ್ನು ಮರೆತಿರುವುದಿಲ್ಲ. ಇವತ್ತು ಅದನ್ನು ಚಿಂತನೆಯನ್ನು ಮಾಡ್ತಿರ್ತಾನೆ, ಅವಾಗ ಹಾಗಂದ್ರು, ಅವಾಗ ಹಾಗಂದ್ರು, ಅವ್ರು ನಮ್ಗೆ ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು ಅಂತ. ಆ ವ್ಯಕ್ತಿಗಳು ಮತ್ತೆ ಎದುರಿಗೆ ಬಂದಾಗ ಮತ್ತೆ ಅದೇ ಭಾವನೆ ನಮ್ಮಲ್ಲಿ ಬರುತ್ತೆ. ಏನಂತಂದರೆ ಅವಾಗ ಏನೋ ಹಿಂದೇನೋ ಮಾತಾಡಿದ್ದು. ಹೀಗೆ ಇವೆಲ್ಲ ಭಕ್ತನಿಗೆ ಇರಬಾರ್ದು ಅಂತ. ಸಾರ್ವಜನಿಕ ಜೀವನದಲ್ಲೂ ಕೂಡ ಬದುಕಬೇಕಂದ್ರೆ ಅವನ್ನೆಲ್ಲ ಅವನು ಮರಿಲೇಬೇಕು. ಜೊತೆಗೆ ಆಂತರಿಕ ಶಾಂತಿಗೆ ಕೂಡ ಈ ವ್ಯಥೆಗಳನ್ನು ಇಟ್ಕೋಬಾರ್ದು. ಹಿಂದೆ ಆಗಿ ಹೋದಂಥ ಯಾವ ಘಟನೆಗಳನ್ನು ಕೂಡ ನಾವು ಸ್ಮರಣೆ ಮಾಡ್ಕೋಬಾರ್ದು. ಅಂದರೆ ಕೆಟ್ಟ ಘಟನೆಗಳನ್ನು, ನಮಗೆ ನೋವನ್ನು ಕೊಟ್ಟಿರ್ತಕ್ಕಂಥ ವ್ಯಥೆ ಪಡಬಹುದಂಥ ಘಟನೆಗಳನ್ನು. ಮತ್ತು ಬ ಮನುಷ್ಯ ಮಾಡುವಂಥದ್ದು ಒಂದು ಗತಕಾಲದ ಕುರಿತಾಗಿ ಚಿಂತನೆ ಮಾಡ್ತಿರ್ತಾನೆ, ಇಲ್ಲ ಅಂತಂದರೆ ಭವಿಷ್ಯದ ಬಗ್ಗೆ ಚಿಂತನೆ ಮಾಡ್ತಿರ್ತಾನೆ. ನಾನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ತುಂಬ ಆಶಾಗೋಪುರಗಳನ್ನು ಕಟ್ಕೊಳ್ತಿರ್ತಾನೆ. ಅವೆರಡರಿಂದಲೂ ನಾವು ಮುಕ್ತರಾಗಿ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಬದುಕಬೇಕು. ವರ್ತಮಾನ ಕಾಲದಲ್ಲಿ ಬದುಕೋದನ್ನು ಕಲಿಬೇಕು. ಭಗವದ್ಗೀತೆಯಲ್ಲಿ ಇನ್ನೊಂದು ಕಡೆಗೆ ಶ್ರೀಕೃಷ್ಣನ್ ಹೇಳ್ತಾನೆ ಏನಂತಂದರೆ, ಪಂಡಿತರಾದವರು ವರ್ತಮಾನ ಕಾಲದಲ್ಲಿ ಜೀವಿಸ್ತಾರೆ. ಪಂಡಿತರಂತಂದರೆ ಜ್ಞಾನಿಗಳು, ತಿಳುವಳಿಕೆ ಉಳ್ಳಂಥ ಜನ ಗತಕಾಲದ ಬಗ್ಗೆ ಅವರು ಚಿಂತೆಯನ್ನು ಮಾಡುವುದಿಲ್ಲ. ಮಾಡದೇ ಇದ್ದರೆ ಏನಾಗುತ್ತೆ, ಆವಾಗ ನಮ್ಮ ಸ್ಮೃತಿ ಎಲ್ಲ ಭಗವಂತನ ಸ್ಮರಣೆಯಲ್ಲೇ ಇರ್ತದೆ ಹೊರತು ಈ ಹಿಂದಿನ ಚಿಂತೆಗಳಲ್ಲಿ ಅದು ನಮ್ಮ ಮನಸ್ಸು ತೊಡಗುವುದಿಲ್ಲ. ಆದ್ದರಿಂದ ಗತವ್ಯತಃ ಅಂತಕ್ಕಂಥ ಈ ಭಾವನೆ ಬಹಳ ಅದ್ಭುತವಾದಂತು ಮತ್ತು ನಮ್ಮ ಮನಸ್ಸಿನ ಶಾಂತಿಗೆ ಅದು ಖಂಡಿತವಾಗಿಯೂ ತುಂಬ ಸಹಾಯವನ್ನು ಮಾಡುತ್ತೆ.
ಭಗವಂತ ಅದನ್ನು ಗುರುತಿಸಿದ ನೋಡಿ. ಅಂದರೆ ಇದು ಭಕ್ತ, ನನ್ನ ಭಕ್ತನಾದವನಲ್ಲಿ ಇದು ಇರಬೇಕು ಅಂತ ಭಗವಂತನೇ ಇಚ್ಛೆಪಟ್ಟು ಹೇಳ್ತಾ ಇದ್ದಾನೆ. ಇವೆಲ್ಲ ಗುಣಗಳನ್ನು ನಾವ್ಯಾಕೆ ಚಿಂತನೆ ಮಾಡಬೇಕು ಅಂತಂದರೆ, ನಾವು ಭಗವಂತನ ಕೃಪೆ ಪಡ್ ಪಡ್ ಪಡ್ಕೋಬೇಕು ಅಂತಂದರೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಅನ್ಕೋತಿರ್ತೇವೆ. ಆ ಭಗವಂತನೇ ಹೇಳಿದ, ನೀನು ಹೀಗೀಗಿದ್ದರೆ ನನಗೆ ನೀನು ಪ್ರಿಯನಾಗ್ತೀಯ ಅಂತ. ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಯೋಮದ್ಭಕ್ತ ಸಮೇ ಪ್ರಿಯ. ಆದ್ದರಿಂದ ಹಿಂದಿನ ಘಟನೆಗಳನ್ನು ನಾವು ಅವುಗಳ ಕುರಿತಾಗಿ ವ್ಯಥೆ ಪಡಬಾರ್ದಂತ. ಸ್ಮರ ಸ್ಮರಣೆ ಮಾಡಿಕೊಳ್ಳೋದು ತಪ್ಪಲ್ಲ, ಆದರೆ ವ್ಯಥೆ ಪಡಬಾರ್ದಂತ. ಹಾಗಾಗಿತ್ತು ಹೀಗಾಗಿತ್ತು ಅಂತ ಅದರ ಬಗ್ಗೆ ನಾವು ಹೇಳ್ಕೋಬಾರ್ದು. ಹಾಗೆ ಹೇಳ್ಕೊಳ್ಳದೇ ಇದ್ದರೆ ನಮ್ಮ ಮನಸ್ಸು ಚೆನ್ನಾಗಿರ್ತದೆ, ಅದು ಭಗವಂತನಿಗೆ ಕೂಡ ಪ್ರಿಯ ಅಂತ ಅವನೇ ಹೇಳಿದ್ದಾನೆ. ಆದ್ದರಿಂದ ಆ ಭಾವನೆಯನ್ನು ನಮ್ಮ ದಿನನಿತ್ಯ ಜೀವನದಲ್ಲಿ ಇವತ್ತಿನ ವರ್ತಮಾನ ಕಾಲದಲ್ಲಿ ಅದನ್ನು ನಾವು ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನಿಸೋಣ.